ರಾಶಿ ರಾಶಿ ಕೆಂಡವನ್ನು ಬರಿಗೈಯಲ್ಲಿ ತೂರಿ ಭಕ್ತಿಯ ಪರಾಕಾಷ್ಠೆ ಮೆರೆಯುತ್ತಿರುವ ವ್ರತನಿರತ ಭಕ್ತರು, ಅದನ್ನು ನೋಡಲು ಬಂದ ಸಾವಿರಾರು ಜನರು. ಕೆಂಡ ತೂರುತ್ತಿದ್ದಂತೆ ಭಕ್ತರ ಮೇಲೆ, ಜನರ ಮೇಲೆ ಕೆಂಡದ ಸುರಿಮಳೆಯಾಗುತ್ತದೆ. ಆದರೆ ಯಾರೊಬ್ಬರಿಗೂ ಸುಟ್ಟ ಗಾಯಗಳಾಗದೆ ಕೆಂಡವು ಹೊಳೆಯುವ ಹೂವಿನಂತೆ ದೇವರಿಗೆ ಸಮರ್ಪಿತವಾಗುತ್ತದೆ. ಇಂತಹದ್ದೊಂದು ವಿಶಿಷ್ಟ ಆಚರಣೆ ನಡೆಯುವುದು ಶ್ರೀ ಬಗ್ಗುಲು ಓಬಳೇಶ್ವರ ಜಾತ್ರೆಯಲ್ಲಿ.
ಕೂಡ್ಲಿಗಿ ತಾಲೂಕಿನಲ್ಲಿ ಅತ್ಯಂತ ವಿಶಿಷ್ಟವಾದ ಒಂದು ಆಚರಣೆ ಕೆಂಡ ತೂರುವ ಒಂದು ಜಾತ್ರೆ. ಓಬಳೇಶ್ವರನ ಜಾತ್ರೆಯಲ್ಲಿ ಕೆಂಡ ತೂರ್ತಾರೆ.
ಬಗ್ಲು ಶ್ರೀ ಓಬಳೇಶ್ವರ ಸ್ವಾಮಿಯ ಒಂದು ಗುಗ್ಗರಿ ಹಬ್ಬದ ವಿಶೇಷ.
ಬೊಗ್ಲು ಅಂದ್ರೆ ತೆಲುಗಿಲ್ಲಿ ಇಡ್ಲಿ ಅಂತ ಹೆಸರು.
ಮನೆಯಲ್ಲಿ ದೀಪ ಇರೋದಿಲ್ಲ. ಆ ಟೈಮ್ನಲ್ಲಿ ಕೈಲೇ ತೂರ್ತಾರೆ ಸರ್.
ಕೆಂಡದಲ್ಲಿ ಹೋಗ್ಬೇಕಂದ್ರೆ ಇದು ಕೇವಲ ಹೊಸಟ್ಟಿ ಗ್ರಾಮದವ್ರು ಮಾತ್ರ ಹೋಗ್ತಾರೆ.
ಕೆಂಡದಲ್ಲಿ ಹುಟ್ಟಿದ್ರಿಂದ ಅದೇ ಕೆಂಡನ ಉಗ್ಗಿ ಜಾತ್ರೆಯಾಗಿ ಸಂಭ್ರಮಿಸ್ತಾರೆ. ಊರಿಗೆಲ್ಲ ಒಳ್ಳೇದಾಗ್ಲಿ.
ಪ್ರಾಚೀನ ಕಾಲದಿಂದಲೂ ಸಾಂಪ್ರದಾಯಿಕವಾಗಿ ಆಚರಿಸಿಕೊಂಡು ಬಂದಿರುವ ವಿಶೇಷ ಆಚರಣೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಕೆಂಡದ ಮೇಲೆ ನಡೆಯುವುದನ್ನು ನಾವು ನೋಡಿದ್ದೇವೆ. ಆದರೆ ಕೆಂಡದ ಮೇಲೆ ಓಡುತ್ತಾ ಅದೇ ಕೆಂಡವನ್ನು ಮೇಲಕ್ಕೆ ತೂರುವುದನ್ನು ಹೊಸಹಟ್ಟಿಯ ಬಗ್ಗುಲು ಶ್ರೀ ಓಬಳೇಶ್ವರ ಜಾತ್ರೆಯಲ್ಲಿ ಮಾತ್ರ ಕಾಣಲು ಸಾಧ್ಯ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಗುಂಡುಮುಣುಗು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹೊಸಹಟ್ಟಿ ಗ್ರಾಮ ತಾಲೂಕು ಕೇಂದ್ರದಿಂದ 27 ಕಿಲೋಮೀಟರ್ ದೂರದಲ್ಲಿದೆ. ಅತ್ಯಂತ ಪುಟ್ಟ ಗ್ರಾಮವಾದ ಹೊಸಹಟ್ಟಿಯು ಕೃಷಿ ಪ್ರಧಾನವಾಗಿದೆ. ಈ ಗ್ರಾಮದ ತುಂಬ ಹಬ್ಬದ ಸಂಭ್ರಮ. ಊರಿನ ಮುಖ್ಯ ರಸ್ತೆಯ ಎರಡೂ ಬದಿಯಲ್ಲಿ ದೀಪಾಲಂಕಾರ, ಮನೆಗಳಲ್ಲೆಲ್ಲ ಬಂಧು ಬಾಂಧವರ ಸಡಗರ. ಶ್ರೀ ಬೊಗ್ಗುಲು ಓಬಳೇಶ್ವರ ಸ್ವಾಮಿಯ ದರ್ಶನಕ್ಕೆ ಬರುವ ಗ್ರಾಮಸ್ಥರಾರು ಪಾದರಕ್ಷೆಗಳನ್ನು ಧರಿಸಿರುವುದಿಲ್ಲ. ಹೊರ ಊರಿನಿಂದ ಬರುವವರು ಸಹ ಸ್ವಾಮಿಯ ದರ್ಶನಕ್ಕೆ ತೆರಳುವ ಮೊದಲೇ ಗ್ರಾಮದ ಬುಡ್ಡೆಕಲ್ಲಿನಿಂದ ಹೊರಗೆ ಪಾದರಕ್ಷೆಗಳನ್ನು ಬಿಟ್ಟು ಒಳ ಹೋಗಬೇಕು. ಈ ನಿಯಮ ಪಾಲನೆ ಮಾಡುವುದು ಕಡ್ಡಾಯ. ಈ ವಿಶೇಷ ಜಾತ್ರೆಯ ಕುರಿತು ಗ್ರಾಮಸ್ಥರಾದ ಶ್ರೀ ಓಬಯ್ಯರವರು ಕೆಲ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಇದು ಹೊಸಟ್ಟಿ ಗ್ರಾಮದಲ್ಲಿ ಶ್ರೀ ಬೊಗ್ಗುಲು ಓಬಳಯ್ಯ ದೇವ್ರ ಜಾತ್ರೆ 3 ವರ್ಷಕ್ಕೊಮ್ಮೆ ನಡೀತಾ ಇರ್ತತೆ. ಬೊಗ್ಗುಲು ಅಂದ್ರೆ ತೆಲುಗಿಲ್ಲಿ ಇಡ್ಲಿ ಅಂತ ಹೆಸರು. ಸಾಂಪ್ರದಾಯಿಕವಾಗಿ ಈ ಜಾತ್ರೆ ನಡೀತಂತ ಗ್ರಾಮದವರು ಡಿಸೈಡ್ ಮಾಡಿದಾಗ ಯಾವುದೇ ರೀತಿ ಮಾಂಸ, ಮದ್ಯ ಮತ್ತು ಇಲ್ಲಿ ಎಲ್ಲ ಬುಡಕಟ್ಟು ಜನಾಂಗಕ್ಕೆ ಸೇರಿರ್ತಕ್ಕಂಥ ನಾಯಕ ಜನ, ಮ್ಯಾಸ ನಾಯಕರ ವಾಸ ಮಾಡ್ತಕ್ಕಂಥ ಊರು, ಬೇರೆ ಜನಾಂಗದವ್ರು ಇಲ್ಲ. ಪಾದಗಳಿಗೆ ಪಾದರಕ್ಷೆನ ಹಾಕಲ್ಲ. ಯಾಕಂದ್ರೆ ಆ ಒಂದು ದಂಡಿಸ್ತಾರೆ, ಅದು ಕಾಲುಗಳು ಅವ್ರಿಗೆಲ್ಲ ಅಡ್ಡಾಡಕ್ಕೆ, ಕೆಂಡ ಉಗ್ಗಕ್ಕೆ. ರಥದಿಂದ ಮಾಂಸ ಆಗ್ಲಿ ಮದ್ಯ ಆಗ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥದ್ನ ಸೇವನೆ ಮಾಡೋದಿಲ್ಲ. ಹಿಂದ್ಲಿಂದನೂ ಸಾಂಪ್ರದಾಯಿಕವಾಗಿ ಅದನ್ನ ಆಚರಣೆ ಮಾಡ್ಕೊಂತ ಬರ್ತಕ್ಕಂಥದ್ದು.
ಸ್ವಾಮಿಯ ಕೆಂಡದ ಹೋಗುವ ಭಕ್ತಾದಿಗಳನ್ನು ಯಾವುದೇ ಕಾರಣಕ್ಕೂ ಮುಟ್ಟಬಾರದು.
ಕೂಡ್ಲಿಗಿ ತಾಲೂಕಿನಲ್ಲಿ ಅತ್ಯಂತ ವಿಶಿಷ್ಟವಾದ ಒಂದು ಆಚರಣೆ ಕೆಂಡ ತೂರುವ ಒಂದು ಜಾತ್ರೆ. ಓಬಳೇಶ್ವರನ ಜಾತ್ರೆಯಲ್ಲಿ ಕೆಂಡ ತೂರ್ತಾರೆ. ಆ ಕೆಂಡದ ರೂಪದಲ್ಲಿ ಪ್ರಕಟ ಆಗಿದ್ದ ಓಬಳೇಶ್ವರ ಅಂತೇಳಿ ಅವರು ನಂಬ್ತಾರೆ. ಹಾಗಾಗಿ ಇವತ್ತೊಂದು ವಿಶಿಷ್ಟ ಒಂದು ಆಚರಣೆಯನ್ನ ನೋಡಕ್ ಬಂದಿದ್ದೀವಿ. ಇಲ್ಲೆಲ್ಲ ಸುತ್ತ ನೋಡ್ಬೋದು, ಈಗೂನು ಕೂಡ ಅವರು ಕೆಂಡ ತಯಾರಿಸ್ತಾ ಇದಾರೆ. ಅಂತಂದ್ರೆ ಕಟ್ಟಿಗೆಗಳನ್ನ ಉರಿಸಿ ಕೆಂಡಗಳಾದ್ಮೇಲೆ ನಂತರ ರಾತ್ರಿ 8 ಗಂಟೆಗೆ ಕೆಂಡ ತೂರ್ತಕ್ಕಂಥ ಒಂದು ಜಾತ್ರೆ ಇದೆ. ಅದ್ರ ಬಗ್ಗೆ ಇಲ್ಲಿ ಸ್ಥಳೀಯರ ಹತ್ರ ಒಂದಿಷ್ಟು ಮಾಹಿತಿಯನ್ನ ಕೂಡ ನಾವು ಪಡಿಬೋದು. ಪೂಜಾರಿ ಓಬಣ್ಣ ಅವರು ಇದ್ದಾರೆ, ಹೊಸಟ್ಟಿ ಗ್ರಾಮದವರೇ. ಅವರು ಈ ಜಾತ್ರೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾರೆ.
ಈ ಜಾತ್ರೆ ಫಸ್ಟ್ಲಿದ್ದ ನಮ್ಮ ತಾತನ ಕಾಲದಿಂದ ಮಾಡ್ಕೊಂಡ್ ಬಂದಿರೋ ಜಾತ್ರೆ. ಭಾರತ ಹುಣ್ಣಿಮೆ ದಿವಸ ಮಾಡ್ಬೇಕಾಗಿತ್ತು. ಅಂಥದ್ರಲ್ಲಿ ನಾವು ದೇವಸ್ಥಾನ ಕಟ್ಟಿದ್ವಲ್ಲ, ಈಗ 5 ವರ್ಷ ಆಗಿದೆ. ಈ ಮಾರ್ಚ್ ತಿಂಗಳಿಗೆ 14ನೇ ತಾರೀಕು ಸ್ಟಾರ್ಟಿಂಗು ಗಂಗೆಗೆ ಹೋಗಿರುತ್ತೆ. ಅಲ್ಲಿ ಸುಮಾರು ಒಂದು 20 ಕಿಲೋಮೀಟರ್ ಗಂಗೆಗೆ ಹೋಗಿರುತ್ತೆ, ತಿಮ್ಮನಹಳ್ಳಿ ಅಂತ ಡ್ಯಾಮ್, ರಂಗೇಗುಡಿ ಡ್ಯಾಮ್ಗೆ.
ಅಲ್ಲಿ ಡ್ಯಾಮ್
ಅಲ್ಲಿಗೆ ಹೋಗಿ ಬಂದದ್ದು ಒಂದು ಸುಮಾರು 4 ಪಂಚಾಯತ್ಲಿದ್ದ ಒಂದು 3 ಪಂಚಾಯತಿ ಬೀಳ್ತಾರೆ ಸರ್. ಅಲ್ಲಿದ್ದು ದಾಸಾಗ ಅದು ಇದನ್ನು ಮಾಡ್ಕೊಂಡ್ಬಂದು ನಾವು ಶನಿವಾರ ದಿವಸ ಇಲ್ಲಿ ರಾತ್ರಿ ಭಾನುವಾರ, ಶನಿವಾರ ಬೆಳಿಗ್ಗೆ ಇಲ್ಲ ಭಾನುವಾರ ಬೆಳಿಗ್ಗೆ ಬಂದಿರ್ತೀವಿ 7:30ಗೆ. 7:30ಗೆ ಬಂದು 7 8 ಗಂಟೆಗೆ 9 ಗಂಟೆ ಗುಡಿ ತುಂಬಿರುತ್ತೆ. ಗುಡಿ ತುಂಬಿದಾದ್ಮೇಲೆ ಇದು ಭಾನುವಾರ ದಿವಸ ನಾವು ಕಟ್ಟಿಗೆಗಳನ್ನು ಕಡ್ಕೊಂಬರ್ತಿರ್ತೀವಿ ಸರ್. ಎತ್ತಿನ ಗಾಡಿ ಇಲ್ಲ, ಕಟ್ಟಿಗೆಗಳು
ಕಟ್ಟಿಗೆಗಳ
ಅದು ಟೈರ್ ಬಂಡಿ ಆಗಿರ್ಬಾರ್ದು, ಎತ್ತಿನ ಗಾಡಿ ಆಗಿರ್ಬೇಕು.
ಟೈರ್ ಬಂಡಿ ಆಗಿರ್ಬಾರ್ದು, ಎತ್ತಿನ ಗಾಡಿ ಆಗಿರ್ಬಾರ್ದು ಸರ್.
ಸಾಂಪ್ರದಾಯಿಕವಾಗಿ ಕಟ್ಟಿಗೆ ಬಂಡಿ, ಎತ್ತಿನ ಬಂಡಿ ಇತ್ತು, ಆ ಬಂಡಿ
ಸಂಪ್ರದಾಯ ಹಿಂದಕ್ಕೆ ನಮ್ಮ ಗುಡಕಟ್ಟೆ ಜನಾಂಗ ಹೆಂಗ್ ಮಾಡಿದ್ರು ಅದೇ ತರ ನಾವು ಮಾಡ್ಕೊಂಡ್ ಬಂದಿರೋ ಸರ್.
ಕಟ್ಟಿಗೆಯನ್ನು ನೋಡ್ಬೋದು ನಾವು, ದಪ್ಪ ಇಲ್ಲ, ಒಂದೇ ಸೈಜ್ ಕಟ್ಟಿಗೆ.
ಒಂದೇ ಸೈಜ್ ಸರ್.
ಅದು ಕಾಲಿಟ್ಟು ಕೂಡ ಕಡಿಬಾರ್ದು.
ಹೌದು ಸರ್, ಹೌದು ಸರ್. ಕಾಲಿಟ್ಟು ಕಡಿಬಾರ್ದು ಸರ್ ಅಂತ ಪವಿತ್ರ ಕಟ್ಟಿಗೆ.
ಅಂದ್ರೆ ಪವಿತ್ರವಾದ ಕಟ್ಟಿಗೆ ಅಂತ.
ಅದನ್ನ ಪೂಜೆಯನ್ನು ಕರ್ಕೊಂಡೋಗಿ ಪೂಜೆ ಮಾಡಿಸಿ ತಿರುಗಿ ನಾವು ಮತ್ತಿಲ್ಲಿ ಹಾಕಿ ಮರುದಿನ ಇನ್ನೊಂದು ಗಂಗೆ ಪೂಜೆಗೆ ಹೋಗಿ ಬಂದು ಇವರು ಏನು ಕೆಂಡದಾಗ ಹೋಗಿರ್ತಾರಲ್ಲ ಆ ಭಕ್ತಾದಿಗಳು ಕಾಲು ಇಳ್ಕೊಂಬಾಗ ಹಂಗೆ ಕಟ್ಟಿಗೆ ಕಡ್ದು ಹಾಕಿ ಅವನ ಅಗ್ಗಿನ ಗಂಡ ಮಾಡಿ ಆಮೇಲೆ ಆ ನಂತರದಲ್ಲಿ ಗಂಗೆ ಪೂಜೆಗೆ ಹೋಗಿ ಬಂದು ಒಂದ್ 3 ಸಲ ಗಂಗೆ ಪೂಜೆ ಮಾಡ್ಕೊಂಬಂದು ಸುಮಾರು 9 ತಪ್ಪಿದ್ರೆ 10 ಗಂಟೆ ಟೈಮ್ನಲ್ಲಿ ಊರಿನಲ್ಲಿ ದೀಪ ಇರೋದಿಲ್ಲ ಸರ್.
ರಾತ್ರಿ
ರಾತ್ರಿ ಮನೆಯಲ್ಲಿ ದೀಪ ಇರೋದಿಲ್ಲ.
ಆಲ್ಮೋಸ್ಟ್
ಆ ಟೈಮ್ನಲ್ಲಿ ಕೈಲ ತೂರ್ತಾರೆ ಸರ್. ನಾವೇನು ಇವತ್ತು ರಾತ್ರಿ ಕೈಲ ತೂರ್ದು ನಾವು ಏನನ್ನ ತಪ್ಪು ಮಾಡಿದ್ರೆ ಮಾತ್ರ ಸುಡ್ತಾರೆ ಸರ್.
ಇವತ್ ರಾತ್ರಿ ಸುಡ್ತತೆ.
ತಪ್ಪು ಮಾಡ್ಲಿಲ್ಲ ಅಂದ್ರೆ ಏನೇನಾಗಲ್ಲ ಸರ್.
ಆಗಲ್ಲ,
ಕೂಡ ಗಾಯಗಳು ಸ್ವಲ್ಪ ಏನೋ ಒಂಥರ
ಇದುವರೆಗೆ ಏನೂ ಆಗಿಲ್ಲ ಸರ್, ಇದುವರೆಗೆ ಏನಾಗಿಲ್ಲ ಸರ್. 9 ದಿವಸ ಈ ಚಪ್ಪಲಿ ಹಾಕ್ಕೊಂಬಂದಿಲ್ಲ ಕಾಲಲ್ಲಿ. ಊರಿನ ಗ್ರಾಮಸ್ಥರು ನಾವು ಕೆಣದಕ್ಕೆ ಹೋಗ್ಬೇಕಂತ ಅನ್ಕೊಂಡಿರ್ತಾರೆ ಸರ್, ಅಂತವ್ರು ತೂರ್ದು ಅವ್ರ ಮನೆಯಲ್ಲಿ ಸುಮಾರು ಒಂದು ಆ ಫಸ್ಟ್ಗೆಲ್ಲ ಒಂದು 50 ಗ್ರಾಮ ಇತ್ತು ಸರ್ ಇದು, ಈಗ 100 ಆಗಿದಾವ.
ಯಾರು ಸುಮ್ಮನೆ ಬಟ್ಟೆ ಬಿಚ್ಚಿ ಹೋಗಂಗಿರಲ್ಲ, ಊರಲ್ಲಿ ಕೂಡ ಯಾರೋ
ಮನೆಗೊಬ್ರು ಯಾರೋ ನಾವು ಹೋಗ್ತು ಅಂದ್ರೆ ನೆಂಟರು ಬಂಟ್ರು ಅಣ್ಣ ತಮ್ಮಗಳು.
ಅವರು ಅಲ್ಲ, ಅವ್ರು ಏನಾದ್ರು ಪತ್ತೆ ಇರೋದು, ಇಷ್ಟು ದಿನ ಏನಾರು ಆಚರಣೆ ಮಾಡ್ಬೇಕು, ಉಪವಾಸ ಇರ್ಬೇಕು, ಆ ತರದ್ ಏನಾರು ಐತಾ?
ಆಯ್ತು ಸರ್, ಆಯ್ತು ಸರ್.
ಏನ್ ಮಾಡ್ತಾರೆ ಅವರು?
ಅವಾಗ ಅವರು ಉಪವಾಸ, ನಾವು ದೀಪ ಹಚ್ತಾರೆ ಸರ್. ಇನ್ನು 2 ದಿವಸ ಇದ್ದಂಗೆ ಶನಿವಾರ ದಿವಸ, ಶನಿವಾರ ಅಂತ ಬರ್ತಾರೆ ಸ್ವಾಮಿವಾರ. ಪ್ರತಿ ವಾರ ಶನಿವಾರ ದಿವಸ ನಾವು ಪೂಜೆ ಆಚರಣೆ ಮಾಡೋದು. ಅವರು ಏನು ನಾವು ಬಾಳೆಹಣ್ಣು ತಿಂಗಳು, ಅಲ್ಲಿ ಇಲ್ಲಿ ಹೋಟ್ಲಾಗ ಏನು ತಿಮ್ಮಂಗಿಲ್ಲ ಹೊರಗಡೆ. ಆ ಥರ ನಾವು ಸಂಪ್ರದಾಯ ಪ್ರಕಾರ ಮಾಡ್ಕೊಂಡೋದ್ರೆ ಏನೇನಾಗಲ್ಲ ಸರ್.
ಏನಾಗಲ್ಲ. ಎಷ್ಟು ಜನ ಇದಾರೆ ಈಗ ಅಂತ ಭಕ್ತಾದಿಗಳ?
ಆಲ್ಮೋಸ್ಟ್ ಒಂದು 30ರಿಂದ 40
30-40 ಜನ ಇದ್ದಾರೆ ಸರ್.
ಎಷ್ಟು ಜನ ಇದಾರ?
ಹ್ಞೂ ಸರ್, ಅಷ್ಟೇನ. ಇದು ಮಾಡ್ಕೊಂಡು ಆದ್ಮೇಲೆ ತಿರ್ಗಿ ನಾವು ಆಂಜನೇಯಗೆ ಹೋಗ್ತೀವಿ ಸರ್,
ಹಾ ಹಾ
ಇದು 8 ದಿನಕ್ಕೆ ಶನಿವಾರ
ಗುಡೇಕೋಟೆಗೆ.
ಗುಡೇಕೋಟೆಗೆ ಹೋಗ್ತಾರೆ
ಹ್ಞೂ, ಗುಡೇಕೋಟೆ ಆಂಜನೇಯ ಜಾತ್ರೆ ಶನಿವಾರ ಹೋಗ್ತಲ್ಲ, ಇನ್ನೊಂದು
ಶನಿವಾರ ಆಗಿರುತ್ತಲ್ಲ ಸರ್, ಶನಿವಾರ ಟು ಶನಿವಾರ, ಇನ್ನೊಂದು ಶನಿವಾರ
ಅಂದ್ರೆ ಅವತ್ತೇನು?
ಶನಿವಾರ ಅವತ್ತು ರಾತ್ರಿ ಅಲ್ಲಿ ಆಂಜನೇಯನ ಪರ್ವ ಮಾಡ್ಕೊಂಡ್ ಬರ್ತೀವಿ, ಅಲ್ಲಿಗೆ ಹೋಗಿ ಸರ್.
ದೇವ್ರು ಅಲ್ಲಿಗೆ ಹೋಗುತ್ತೆ ಸರ್. ಇಲ್ಲಿಂದ ದೇವ್ರು ಅಲ್ಲಿಗೆ ಹೋಗಿ
ಕೆಂಡದ ರಾಶಿಯ ಮುಂದ್ಗಡೆ ಇರುವಂತ ಊರಿನ ಗ್ರಾಮಸ್ಥರು, ಬೇರೆ ಊರುಗಳಿಂದ ಬಂದಿರುವ ಗ್ರಾಮಸ್ಥರನ್ನು ಸ್ವಲ್ಪ ದೂರ ಇಡಬೇಕು.
ಎಲ್ಲ ಬಡತನ ಇದ್ದಾಗ ಸರ್ ಕಟ್ಟಿಗೆ ಕಡ್ದು ಜೀವನ ಮಾಡ್ತಾ ಇದ್ರ. ಕಟ್ಟಿಗೆ ಕಡ್ದು ಜೀವನ ಮಾಡ್ಬೇಕಾದ್ರೆ ಅವ್ರಿಗೆ ತಿನ್ನಕ್ ಊಟ ಇರ್ಲಿಲ್ಲ. ಆ ಇದ್ದಿಲು ಮಾರೋದು, ಊಟ ಮಾಡೋದು ಆಗಿನ ಕಾಲಕ್ಕೆ. ಆ ತರ ಇರ್ಬೇಕಾದ್ರೆ ತಮ್ಮ ಅಣ್ಣಂದಿರು ಸರ್, ಹೆಣ್ಮಕ್ಳದ್ದು ಇದು ದೇವ್ರು, ತಮ್ಮ ಅಣ್ಣಂದಿರು ತಂಗಿನ ಬಿಟ್ಟು ಜಾತ್ರೆ ಮಾಡ್ತಾರೆ ಸರ್. ತಂಗಿನ ಬಿಟ್ಟು ಜಾತ್ರೆ ಮಾಡಿರ್ಬೇಕಾದ್ರೆ ಆ ಸಮಯದಲ್ಲಿ ತಂಗಿ ಹಣ್ಣುಕಾಯಿ ತಗೊಂಡು ಹೋಗೋಷ್ಟೊತ್ತಿಗೆ ಜಾತ್ರೆ ಮುಗ್ದಿರುತ್ತೆ ಸರ್. ಅವ್ರು ಹತ್ತಕ್ಕಂತ ಹಿಂದಕ್ಕೆ ಬರ್ಬೇಕಾದ್ರೆ ಅವ್ರು ಏನು ಇದ್ದಿಲು ಮಾರಕ್ಕಂತ ಮಾಡಿರ್ತಾರಲ್ಲ ಸರ್, ಆ ಇದ್ದಿಲಲ್ಲಿ ಹುಟ್ಟಿರೋದೇ ಈ ಶ್ರೀ ಹರಿ ಬೊಗ್ಲೋಬಳೇಶ್ವರ ಸರ್. ತೆಲುಗಲ್ಲಿ ಇದ್ದಿಲ್ಲ ಅಂದ್ರೆ ಬೊಗ್ಗುಲ ಸರ್. ಆ ಬೊಗ್ಗಲಲ್ಲಿ ಹುಟ್ಟಿದ್ದಕ್ಕಂತಕೋಸ್ಕರ ಬೊಗ್ಗುಲೋಬಳೇಶ್ವರ ಅಂತ ಆಗಿನಿಂದ ಕೆಂಡದಲ್ಲಿ ಹುಟ್ಟಿದ್ರಿಂದ ಅದೇ ಕೆಂಡನ ಉಗ್ಗಿ ಜಾತ್ರೆಯಾಗಿ ಸಂಭ್ರಮಿಸ್ತಾರೆ ಸರ್. ಊರಿಗೆಲ್ಲ ಒಳ್ಳೇದಾಗ್ಲಿ.
ಈ ಆಚರಣೆಯನ್ನು ಮಾಡ್ಬೇಕಾದ್ರೆ ಸುಮಾರು ನಿಯಮಗಳಿವೆ. ಆ ನಿಯಮವನ್ನು ಚಾಚು ತಪ್ಪದೆ ಪಾಲನೆ ಮಾಡ್ಲೇಬೇಕಾಗುತ್ತೆ. 15 ದಿನದಂತ ಯಾವುದೇ ರೀತಿಯಾದ ಮದ್ಯ, ಮಾಂಸ ಮತ್ತು ಸ್ತ್ರೀಯರ ಒಂದು ಸಂಪರ್ಕ ಇರ್ಬೋದು, ಏನು ಮಾಡಿರಲ್ಲ. ಇದರ ವಿಶೇಷ ಆಚರಣೆ ಇದಾಗಿರುತ್ತೆ. ಸೊ ಹಾಗೆ ಈ ಕೆಂಡದಲ್ಲಿ ಹೋಗ್ಬೇಕಂದ್ರೆ ಇದು ಕೇವಲ ಹೊಸಟ್ಟಿ ಗ್ರಾಮದವ್ರು ಮಾತ್ರ ಹೋಗ್ತಾರೆ, ಬೇರೆ ಯಾವುದೇ ಊರಿನವ್ರಿಗೆ ಇಲ್ಲಿ ಅವಕಾಶ ಇರಲ್ಲ. ಏನೊಂದು ಈ ಆಚರಣೆ ಮಾಡೋದ್ರಿಂದ ಇಲ್ಲಿ ಯಾವ ಊರಿನವ್ರಿಗೆ ಯಾರಿಗೂ ಯಾವ ಭಕ್ತಾದಿಗಳಿಗೆ ಏನೂ ಆಗಿಲ್ಲ ಇದುವರೆಗೂ. ಇತಿಹಾಸದಲ್ಲಿ ಕೂಡ ಅವ್ರಿಗೆ ಯಾವುದೇ ರೀತಿಯಾದ ಏನು ತೊಂದರೆನೂ ಆಗಿಲ್ಲ, ಇನ್ನು ಮುಂದೆನೂ ಆಗೋದು ಇಲ್ಲ. ಸೊ ಹಾಗಾಗಿ ಈ ಆಚರಣೆ ಈಗ ನಡೀತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶ್ರೀ ಹರಿ ಬೊಗ್ಗುಲೋಬಳೇಶ್ವರ ಸ್ವಾಮಿಯ ದರ್ಶನ ಹಣ್ಣುಕಾಯಿ ಕೆಂಡ ಮುಗಿದ್ಮೇಲೆ, ಕೆಂಡದ ಓಕಳೆ ಮುಗಿದ್ಮೇಲೆ ಇರುತ್ತೆ. ಅಲ್ಲಿವರೆಗೂ ಯಾವುದೇ ಭಕ್ತಾದಿಗಳು ಶ್ರೀ ಹರಿ ಸ್ವಾಮಿಯ ಭಕ್ತಾದಿಗಳ ಸವಿನಯ ವಿನಂತಿ, ದೇವಸ್ಥಾನ ಹತ್ತಂಗಿಲ್ಲ.
ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೇಮ ನಿಷ್ಠೆಯಿಂದ ಕೆಂಡದ ರಾಶಿಯನ್ನು ಪೂಜಿಸಿ ಒಂದಿಷ್ಟು ಕೆಂಡವನ್ನು ಶ್ರೀ ಬೊಗ್ಗಲು ಓಬಳೇಶ್ವರ ಸ್ವಾಮಿ ದೇವಸ್ಥಾನದ ಒಳಗೆ ತೆಗೆದುಕೊಂಡು ಹೋಗುತ್ತಾರೆ. ಕೆಂಡದ ತಟ್ಟೆಯನ್ನು ದೇವಸ್ಥಾನದ ಒಳಗೆ ಇಟ್ಟು ಬಾಗಿಲು ಮುಚ್ಚಿಕೊಂಡು ಎಲ್ಲರೂ ಹೊರಬರುತ್ತಾರೆ.
ಇಂದಿನ ರಾತ್ರಿ ಸುಮಾರು ಎಲ್ಲಾ ಭಕ್ತಾದಿಗಳು ಕೆಂಡವನ್ನು ಸುಮ್ಮನೆ ಹೂವಿನ ರಾಶಿ ಅಂತ ಇಲ್ಲಿ ಉಗ್ಗುವಂತ ಚೆಲ್ಲುವಂತ ಪರಿಸ್ಥಿತಿ ಒಂದು ಸನ್ನಿವೇಶಗಳು ಯಾವುದೇ ನಮ್ಮ ಕರ್ನಾಟಕದಲ್ಲಿ ಇಂಥ ಸನ್ನಿವೇಶಗಳು ಒಂದು ಸಂಸ್ಕೃತಿ ಆಚರಣೆ ಇರೋದಿಲ್ಲ. ಅಂತ ವಿಶಿಷ್ಟವಾಗಿರುವಂತ ಆಚರಣೆ.
ದೇವಸ್ಥಾನದ ಒಳಗೆ ಕೆಂಡ ತುಂಬಿದ ತಟ್ಟೆಯನ್ನಿಟ್ಟು ದೇವಸ್ಥಾನದ ಬಾಗಿಲು ಮುಚ್ಚಿ ಹೊರಬರುತ್ತಾರೆ. ವ್ರತನಿರತ ಭಕ್ತರು ಗಂಗಾ ಪೂಜೆಗೆ ತೆರಳುತ್ತಾರೆ. ಗಂಗಾ ಪೂಜೆಗೆ ಹೊರಡುವ ವ್ರತನಿರತ ಭಕ್ತರ ಉತ್ಸಾಹ ಮೇರೆ ಮೀರಿರುತ್ತದೆ. ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಗಂಗಾ ಪೂಜೆಗೆ ಧಾವಿಸುತ್ತಾರೆ. ಹರಕೆ ಹೊತ್ತ ಭಕ್ತರು ಸಾಲು ಸಾಲಾಗಿ ಗಂಗಾ ಪೂಜೆಗೆ ಹೊರಡುತ್ತಾರೆ. ಗಂಗಾ ಪೂಜೆ ಮುಗಿಸಿ ವಾಪಸ್ ಬರುವ ಹೊತ್ತಿಗೆ ಇಡೀ ಗ್ರಾಮದಲ್ಲಿ ಇರುವ ಎಲ್ಲ ಬೀದಿ ದೀಪಗಳನ್ನು, ಮನೆಯಲ್ಲಿರುವ ಎಲ್ಲ ದೀಪಗಳನ್ನು ಆರಿಸುತ್ತಾರೆ. ಇಡೀ ಊರಿನಲ್ಲಿ ಎಲ್ಲಿಯೂ ಬೆಳಕು ಇರುವುದಿಲ್ಲ. ಮೊಬೈಲ್ ಬ್ಯಾಟರಿಗಳನ್ನು ಕೂಡ ಹಚ್ಚುವಂತಿಲ್ಲ. ಇಡೀ ಗ್ರಾಮದ ತುಂಬ ಸಂಪೂರ್ಣವಾಗಿ ಕತ್ತಲು ಆವರಿಸಿರುತ್ತದೆ. ಗಂಗಾ ಪೂಜೆ ಮುಗಿಸಿಕೊಂಡು ಬಂದ ವ್ರತನಿರತ ಭಕ್ತರು ಕೆಂಡ ತೂರಲು ಪ್ರಾರಂಭಿಸುತ್ತಾರೆ. ಅತ್ಯಂತ ಉತ್ಸಾಹದಿಂದ ಕೆಂಡದಲ್ಲಿ ಜಿಗಿದು ಓಡುತ್ತಾ ಎರಡೂ ಕೈಯಿಂದ ಕೆಂಡವನ್ನು ಆಕಾಶದೆತ್ತರಕ್ಕೆ ತೂರುತ್ತಾರೆ. ಕೆಂಡದ ರಾಶಿಯ ಸುತ್ತ ಸುಮಾರು 20 ಅಡಿಯವರೆಗೂ ಅತ್ಯಂತ ಬಿಸಿಯಾದ ವಾತಾವರಣವಿರುತ್ತದೆ. ಬಹಳ ಕಾಲ ಕೆಂಡದ ಬಳಿ ನಿಲ್ಲಲು ಸಾಧ್ಯವಾಗುವುದಿಲ್ಲ. ಕೇವಲ 2 ನಿಮಿಷಕ್ಕೆ ನಮ್ಮ ಮೊಬೈಲ್ ಆಫ್ ಆಗಿತ್ತು. ಮೊಬೈಲ್ ಫೋನ್ನಲ್ಲಿ ಈ ತರಹದ ಒಂದು ಸಂದೇಶ ಬಂದಿತ್ತು. ಆದರೆ ವ್ರತನಿರತ ಭಕ್ತರು ಕೆಂಡವನ್ನು ಕೈಯಿಂದಲೇ ತೂರುತ್ತಿದ್ದರು. ಕೆಂಡವನ್ನು ತೂರುತ್ತಿದ್ದ ಭಕ್ತರಿಗಾಗಲಿ ಅಥವಾ ಸುತ್ತ ನೆರೆದಿದ್ದ ಭಕ್ತರಿಗಾಗಲಿ ಯಾವುದೇ ಅಪಾಯ ಉಂಟಾಗಲಿಲ್ಲ. ಸರಿಸುಮಾರು 25 ನಿಮಿಷಗಳವರೆಗೆ ನಿರಂತರವಾಗಿ ಕೆಂಡ ತೂರುವ ಕಾರ್ಯಕ್ರಮ ನಡೆಯಿತು.
ಕೆಂಡ ತೂರುವ ಕಾರ್ಯಕ್ರಮ ಮುಗಿದ ನಂತರ ದೇವಸ್ಥಾನದ ಬಾಗಿಲು ತೆರೆದು ನೋಡಿದಾಗ ಒಳಗೆ ಇಟ್ಟ ಕೆಂಡ ತಟ್ಟೆಯಿಂದ ಚೆಲ್ಲಾಪಿಲ್ಲಿಯಾಗಿರುತ್ತದೆ. ಇದು ಅತ್ಯಂತ ಸೋಜಿಗದ ಸಂಗತಿ.
ಉತ್ತಮಕ್ಕೆ ಮೂರು ಗೆದ್ದಲ ಕಟ್ಗೆನೆ ಗಿರಿಗಿರಿ ಗೆದ್ದಲಾಡೋ ಭಯ. ಉತ್ತಮಕ್ಕೆ 300 ಕುಂತಲು, ನಡಮಕ್ಕೆ 400 ಗಂಟಲು.
ಶ್ರೀಪದಿ ಗಡಿಂಚ ವಾನಕನವಯ ಸದಾಶಿವ ಪರಮೇಶ್ವರ ಹರಿನಾರಾಯಣ ನಾರಾಯಣ ತವನೇ ಮೇಲಕನವಯ ಸದಾಶಿವ ಪರಮೇಶ್ವರ ಹರಿನಾರಾಯಣ ನಾರಾಯಣ ಶಿವನಾರಾಯಣ ನಾರಾಯಣ. ನಂಬೇ ನಂಬಿಲಾರೇನೋ ಪರವಾದ ನೆತ್ತಿ ಮೇಲೆ ರಾಮಬಾಣ ಕಾಲು ಮಾಡಿಕೊಂಡು ಮುತ್ತು ಛತ್ರಿ ಮರಿ ಮಾಡಿಕೊಂಡು ಶಿವಸಂಗಯ್ಯ ಬಸವಲ್ಲ ರೈಕೇಶನ ಗಡ್ಡಿ ಮಾಪಯ್ಯನೇದು ಮಾಪೇಶನ ಗಡ್ಡಿ ರೈಕಡೆನೇದು. ಪೂಜೆ ಮುಚ್ಚಿದ ಗಂಡ ಭೂಲೋಕದ ಗಂಡ ಒಕ್ಕೆ ಪೂಟಕ್ಕೆ ರಾಮವೇ ದರ್ಶನ ಮಾಡು. ನಾಗಾರ ವಾಗಾರ ಸುರಮರದ ನೆಳ್ಳಿಗೆ.
ಆಚರಣೆಗಳು ಒಂದು ಸಮುದಾಯದ ಕ್ರಿಯಾತ್ಮಕ ಪಠ್ಯಗಳು. ಅವು ಮಂತ್ರಗಳು, ಹಾಡುಗಳು, ವಾದ್ಯಗಳು, ನೃತ್ಯಗಳು ಅಥವಾ ಕುಣಿತಗಳ ಜೊತೆ ಜೊತೆಯಲ್ಲಿಯೇ ಅನೇಕ ಕ್ರಿಯೆಗಳು ನಡೆಯುತ್ತಿರುತ್ತವೆ. ಎಲ್ಲ ಬುಡಕಟ್ಟುಗಳು, ಜಾತಿಗಳು, ಜನಾಂಗಗಳಲ್ಲಿಯೂ ಕೂಡ ಉತ್ಸವ ಅಥವಾ ಜಾತ್ರೆಗಳನ್ನು ಕಾಣಬಹುದು. ಈ ಜಾತ್ರೆಗಳಲ್ಲಿ ಪ್ರತಿಯೊಂದು ಜನಾಂಗವೂ ತಮ್ಮದೇ ಆದ ಆಚರಣಾ ಕರ್ತವ್ಯಗಳನ್ನು ಮಾಡುತ್ತಾರೆ. ಈ ಆಚರಣೆಗಳ ಮೂಲಕ ಸಮುದಾಯದ ಅಥವಾ ಜನಾಂಗದ ಸಾಂಸ್ಕೃತಿಕ ವೈಭವವನ್ನು ಪ್ರದರ್ಶಿಸುತ್ತಾರೆ. ತಮ್ಮ ಜನಾಂಗದ ಪ್ರಾಚೀನ ಅನುಭವಗಳ ಜೊತೆ ಜೊತೆಯಲ್ಲಿಯೇ ವರ್ತಮಾನದ ಅನೇಕ ಸಂಗತಿಗಳನ್ನು ಈ ಆಚರಣಾ ವಿಧಿಗಳು ಒಳಗೊಂಡಿರುತ್ತವೆ. ಇದಕ್ಕೆ ಮುಖ್ಯವಾಗಿ ಜೀವಂತ ಸಮುದಾಯ ಯಾವಾಗಲೂ ಆಚರಣೆಗೆ ವರ್ತಮಾನದ ತಮ್ಮ ಬದುಕಿನ ಮೂಲಕ ಪ್ರತಿಕ್ರಿಯೆ ನೀಡುವುದೇ ಕಾರಣವಾಗಿದೆ. ಇಂತಹ ವೈಶಿಷ್ಟ್ಯಪೂರ್ಣ ಆಚರಣೆ ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ನಡೆಯುತ್ತಾ ಬಂದಿರುವುದು ಹೆಮ್ಮೆಯ ಸಂಗತಿ. ವಿಶಿಷ್ಟ ಸಂಗತಿಗಳನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಚಿಂತನ ಚೇತನ ತಂಡ ನಿರತವಾಗಿದೆ. ನಾಡಿನ ವಿಶೇಷತೆಗಳನ್ನು ಅರಿಯಲು ಚಿಂತನ ಚೇತನ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.